ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾನು ನಿಮ್ಗೆ ತಾಲಿಪಟ್ಟಿ ಮಾಡಿ ತೋರ್ಸಾತೀನಿ. ಬರ್ರಿ, ತಾಲಿಪಟ್ಟಿ ಹೆಂಗೆ ಮಾಡೋದಂತ ಕಲಿಯೋಣಂತ. ನೋಡ್ರಿ, ಇಲ್ಲೇ ನಾ ಮೊದಲಿಗೆ ಒಂದು ಬುಟ್ಟಿ ತೊಗೊಂಡೇನಿ. ಅದ್ರೊಳಗೆ ಅಕ್ಕಿ ಹಿಟ್ಟು ಹಾಕ್ಕೊಳತ್ತೀನಿ. ನಾ ಇಲ್ಲೇ 2 ಕಪ್ ಅಕ್ಕಿ ಹಿಟ್ಟು ಹಾಕ್ಕೊಳತ್ತೀನಿ. 1 ಕಪ್ಪ ಗೋಧಿ ಹಿಟ್ಟು, ಅರ್ಧ ಕಪ್ಪ ಜೋಳದ ಹಿಟ್ಟು, ಕಾಲು ಕಪ್ಪ ಕಡಲೆ ಹಿಟ್ಟು. ಈ ನಾಲ್ಕು ಹಿಟ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಕಲಿಸ್ಕೋಬೇಕು. ಸ್ವಲ್ಪ ಅರಿಶಿನ ಹಾಕ್ಕೋರಿ. ಸೌತೆಕಾಯಿ ತುರಿದಿದ್ದೈತಿಲ್ಲ, ಒಂದು ಸ್ವಲ್ಪ ತುರಿದಿದ್ದ ಕ್ಯಾರೆಟ್, ಉದ್ದಗೆ ಸಣ್ಣಗೆ ಹೆಚ್ಕೊಂಡಿರೋ ಈರುಳ್ಳಿ, ಉದ್ದಗೆ ಸಣ್ಣಗೆ ಹೆಚ್ಕೊಂಡಿರೋ ಟೊಮೆಟೊ, ಇದಿಷ್ಟು ಹಾಕಿ ಒಂದು ಮಿಕ್ಸಿ ಒಳಗೆ ಒಂದು 7-8 ಮೆಣಸಿನ್ಕಾಯಿ, ಖಾರ ನೋಡಿ ತಗೋರಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ ಹಾಕೋರ, ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ತಾರೆ ಇದ್ರಾಗನ. ನಾನು ಹಾಕತ್ತಿಲ್ಲ. ಇದನ್ನ ಸಣ್ಣಗೆ ರುಬ್ಕೊಂಬರ್ಬೇಕು. ರುಬ್ಕೊಂಡು ಅದೇನು ಹಿಟ್ಟಿರ್ತೈತಲ್ರಿ, ಅದಕ್ಕೆ ಹಾಕ್ಬೇಕು ಇದನ್ನೆಲ್ಲ. ಹಾಕೋರು ಒಣ ಖಾರನೂ ಹಾಕ್ತಾರೋ ತಾಲಿಪಟ್ಟಿಗೆ. ನೋಡಿರಿ, ನಿಮ್ಮ ಟೇಸ್ಟ್ ತಕ್ಕಂಗೆ ಹಾಕ್ರಿ. ಇಲ್ಲಿ ನಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ನಿ. ಸ್ವಲ್ಪ ಸಕ್ಕರೆ ಹಾಕ್ರಿ. ಅದು ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಇದ್ರನ ರುಚಿ. ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ ಇಲ್ಲಿ. ಸ್ವಲ್ಪ ಕರಿಬೇವು ಹಾಕ್ರಿ, ಕಟ್ ಮಾಡಿದ್ದ. ಹಾಕಿಬಿಟ್ಟು ಚೆಂದಾಗಿ ಕಲಸ್ರಿ. ಈಗ ಏನು ನೀರು ಹಾಕೋ ಅವಶ್ಯಕತೆ ಏನಿರಂಗಿಲ್ಲ, ಯಾಕಂದ್ರೆ ಆ ತರಕಾರಿ ಒಳಗನ ಈ ಸೌತೆಕಾಯಿ, ಈರುಳ್ಳಿ, ಟೊಮೆಟೊ ಸ್ವಲ್ಪ ನೀರು ಜಾಸ್ತಿ ಬಿಡ್ತೈತಿ. ಸ್ವಲ್ಪ ಕಲಿಸಿ ನೋಡ್ರಿ ಈ ಥರ. ಇದು ಹೊಂದ್ಕೊಂತು ಅಂತಂದ್ರೆ ನೀರೇನು ಎಕ್ಸ್ಟ್ರಾ ಏನು ಹಾಕಕ್ಕೆ ಹೋಗ್ಬೇಡ್ರಿ, ಅದ್ರಾಗ ಕಲಿಸ್ಬಿಡ್ರಿ ಎಲ್ಲ. ಬೈ ಚಾನ್ಸ್ ಹಿಟ್ಟು ಜಾಸ್ತಿ ಆಗಿತ್ತಂದ್ರೆ ನೀರು ಬೇಕಾಗ್ತೈತಿ. ಕೆಲವರು ಬಿಸಿನೀರು ಹಾಕ್ಕೋತಾರೋ, ಕೆಲವರು ತಣ್ಣೀರು ಹಾಕ್ಕೋತಾರ. ನಾ ಇಲ್ಲಿ ತಣ್ಣೀರು ಹಾಕ್ಕೊಂಡು ಕಲಸ್ಕೊಳತ್ತೀನಿ. ಮತ್ತು ಈ ಹಿಟ್ಟು ಕಲಸಿದ ಮೇಲೆ ಸ್ವಲ್ಪ ಹೊತ್ತು ನೆನೆ ಇಡ್ಬೇಕ್ರಿ ಇದನ್ನು. ಏನಿಲ್ಲ ಅಂದರೂ ಒಂದು 20 ನಿಮಿಷ ಇಡ್ಬೇಕು ಇದನ್ನು. 20 ನಿಮಿಷ ಇಟ್ವಿ ಅಂತಂದ್ರೆ ಆಮೇಲೆ ಮಾಡೋಕೆ ಚಲೋ ಆಗ್ತಾವೆ, ರುಚಿನೂ ಆಗ್ತಾವೆ Talipattu.
ನನಗೆ ಮಾತ್ರ ಈ ತಾಲಿಪಟ್ಟಿಗೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಇದ್ರನ ರುಚಿ ಅನ್ನಿಸ್ತೈತೆ ರೀ. ನಿಮಗೆ ಹೆಂಗೆ ಅಂತ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ ನಂಗೆ. ನೋಡಿರಿ, ಹಿಂಗೆ ಚಂದ ಕಲಸ್ಕೋಬೇಕೆಲ್ಲ, ಹೊಂದ್ಕೋಬೇಕ್ರಿ ಮಸಾಲೆ ಅದು ಎಲ್ಲ. ಇಲ್ಲಾಂದ್ರೆ ಅಲ್ಲಲ್ಲಿ ನಿಂತ್ಕೊಂಡಂಗೆ ಆಕೈತಿ, ಚಲೋ ಹತ್ತೋದಿಲ್ಲ ಅವಾಗ. ನೋಡಿರಿ, ಈ ಥರ ಉದುರು ಉದುರಾಗೈತಿ. ನಂಗೆ ಇಲ್ಲಿ ನೀರು ಬೇಕಾಗೈತಿ, ನೀರು ಹಾಕ್ಕೋತೀನಿ ರೀ. ನೀರು ಹಾಕ್ಕೊಂಡು ಚಂದಾಗ ಕಲಸ್ಬೇಕು ಹಿಟ್ಟು. ಈ ಚಪಾತಿ ಹಿಟ್ಟು ಕಲಿಸ್ತೇವಲ್ರಿ, ಅದೇ ರೀತಿನೇ ಕಲಿಸ್ಬೇಕು. ಚಪಾತಿ ಹಿಟ್ಟಿನ ಹದಕ್ಕನೇ ಇರಬೇಕು ಇದು Talipattu ಹಿಟ್ಟನ್ನು. ನೋಡಿರಿ, ಈ ಥರ ಚಂದಾಗ ಕಲಿಸ್ಬೇಕು. ನಿಮ್ಮ ಮನ್ಯಾಗ ಯಾರ್ಯಾರಿಗೆಲ್ಲ Talipattu ಇಷ್ಟ ಪ್ಲೀಸ್ ನಂಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ ನನಗೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾತ್ರ Talipattu ಯಾವಾಗ ಯಾವಾಗ ನಾವು ಮಾಡ್ಕೋತಾ ಇರ್ತೀವಿ. ನೋಡಿರಿ, ಈ ಥರ ಕಲಸಿಟ್ಕೊಂಡೆ ನಾನು ಹಿಟ್ಟು. ಸ್ವಲ್ಪ ನೆನೆಯಾಕೆ ಬಿಡ್ತೇನೆ ರೀ ಇದನ್ನು. ನೆನೆಯಾಕೆ ಬಿಟ್ಟು ಆಮೇಲೆ Talipattu ಮಾಡೋಣಂತ. ನೋಡಿರಿ, ಈ ಥರ ಇರಬೇಕದ. ಈಗ ನಾ ಇಲ್ಲೇ ಹೋಳ್ಗೆ ಶೀಟ್ ತೊಗೊಂಡೀನಿ. ಈಗ ಒಂದು ಹುಳ್ಳಿ ತೊಗೊಂಡೀನಿ ರೀ ಇಷ್ಟ. ಎಣ್ಣೆ ಹಚ್ಚಿನ ಲಟ್ಟಿಸ್ಕೋಬೇಕು, ಇಲ್ಲಾಂದ್ರೆ ಈ ಥರ ತಟ್ಕೋಬೇಕ್ರಿ. ಎರಡೂ ಮಾಡ್ಬೋದು, ಯಾಕಂದ್ರೆ ಹಿಟ್ಟು ತೀರ ಏನು ಅಳಕಿರಂಗಿಲ್ಲ, ಗಟ್ಟಿನೇ ಇರ್ತೈತಿ. ಸ್ವಲ್ಪ ಎಣ್ಣೆ ಹಚ್ಕೊಂಡು ಲಟ್ಟಿಸ್ಕೋಬೋದು. ಈಗೇನು ಹೋಳ್ಗೆ ಲಟ್ಟಿಸ್ತೇವಲ್ಲ ಆ ಥರ ಲಟ್ಟಿಸ್ಕೋಬೋದು ರೀ. ನಾ ಇಲ್ಲೇ ತಟ್ಕೊಳತ್ತೀನಿ. ನಿಮಗೆ ಯಾವುದು ಈಸಿ ಅನ್ನಿಸ್ತೈತಲ್ಲ ಆ ಥರ ಮಾಡ್ಕೋಬೋದು. ನನಗೆ ಈ ಥರ ತಟ್ಟೋದು ಈಸಿ ಅನ್ನಿಸ್ತೈತಿ. ಇನ್ನೊಂದು ಏನಂತಾರಂದ್ರೆ ರೀ, ತಟ್ಟಿದ್ರೆ ಈ ನಮ್ಮ ಕೈ ರುಚಿನೂ ಅದ್ರೊಳಗೆ ಸೇರ್ಕೋತೈತಿ ಅಂತಂತಾರೆ. ಹೀಗಾಗಿ ತಟ್ಟಿ ಮಾಡಿದ್ರೆ ರುಚಿ ಅಂತ ಅಂತಾರೆ ರೀ. ನೋಡಿರಿ, ನಿಮಗೆ ಹೆಂಗೆ ಇಷ್ಟ ಹಂಗೆ ಮಾಡಿರಿ. ನೋಡಿರಿ, ಈ ಥರ ಎಲ್ಲ ತಟ್ಕೋಬೇಕು. ಎಡ್ಜಸ್ ಎಲ್ಲ ನೋಡಿರಿ ಸೀಳ್ಬಿಟ್ರೂ ಎಲ್ಲ ಕರೆಕ್ಟ್ ಮಾಡ್ಕೊರಿ ಅವನ್ನ. ಈ Talipattu ಈ ಥರ ಮಾಡಿ ನಡುವ ಆ ಕಡೆ ಈ ಕಡೆ ಎಲ್ಲ ಹೋಲ್ ಮಾಡ್ತಾರೆ, ಯಾಕಂದ್ರೆ ಚೆನ್ನಾಗಿ ಬೇಯಲಿ ಅಂತಂತೇಳಿ. ನಾ ಸೆಂಟ್ರ್ ಒಂದು ಮಾಡಿದ್ದೀನಿ. ಈಗ ಒಂದು ತವಾ ತೊಗೋಬೇಕ್ರಿ, ಕಾಯಕ್ಕೆ ಇಡಬೇಕು. ಈಗ ಕಾದೈತಿ ತವಾ, ಎಣ್ಣೆ ಹಾಕಬೇಕು. ಎಣ್ಣೆ ಹಚ್ಚಿ ಮಾಡ್ಕೊಳ್ಳೋದ್ರಿ ಇದೆಲ್ಲ Talipattu, ಹಂಗೆ ಮಾಡೋಕೆ ಬರೋದಿಲ್ಲ ಅದು, ಹೇಳಂಗೆ ಇಲ್ಲರಿ ಅವು. ಹಿಂಗಾಗಿ ನೋಡಿರಿ, ನಾ ಇಲ್ಲ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಒಂದು ಸ್ಪೂನ.
ತಟ್ಕೊಂಡಿರೋ ತಾಲಿಪಟ್ಟಿನ ಹಾಕ್ಬೇಕ್ರಿ. ಈ Talipattu ಹಿಟ್ಟು ಹೆಂಗಂತಂದ್ರೆ ಈಗ ಒಂಥರ ಚಪಾತಿ ಹಿಟ್ಟು ಥರ ರೀ ಇದು. ನಾವು ಒಂದು 2 ದಿವ್ಸ ಫ್ರಿಜ್ನಾಗ ಇಟ್ಕೊಂಡು ತಿಂದ್ರೂ ಅದೇನು ಕೆಡಂಗಿಲ್ಲ. ಹೊರಗಿಟ್ರೆ ಕೆಡ್ತೈತ್ರಿ ಅದು, ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಇವೆಲ್ಲ ಹಾಕಿದ್ದಕ್ಕೆ. ಅದೇ ನೀವು ಫ್ರಿಜ್ನಾಗ ಇಟ್ಕೊಂಡು ತಿಂದ್ರೆ ಅದೇನು ಕೆಡಂಗಿಲ್ಲ, ತಿನ್ಬೋದು ರೀ. ದಿನ ನಮ್ಗೆ ರೊಟ್ಟಿ ಚಪಾತಿ ತಿಂದು ಬ್ಯಾಸ್ರಾಗಿರ್ತೈತಲ್ಲ, ಫಾರ್ ಎ ಚೇಂಜ್ ಇದನ್ನು ಮಾಡ್ಕೊಂಡು ತಿನ್ನೋದು. ರುಚಿ ಭಾಳ ಇರ್ತಾವೆ ರೀ Talipattu. ನಮ್ಮ ಮನ್ಯಾಗಂತೂ ನಮಗೆಲ್ಲರಿಗೂ ಭಾಳ ಇಷ್ಟ Talipattu. ಈ ಥರ ಒಂದು ಸಲ ಮಾಡ್ಕೊಂಡು ತಿನ್ನಿರಿ. ಯಾವ ಥರ ಬಂದಿತ್ತು, ರುಚಿ ಹೆಂಗಿತ್ತು ಅಂಥೇಳಿ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಕೆಲವ್ರು ಹಾಕೋರಿದಕ್ಕೆ ಸಬ್ಬಸ್ಗೆ ಸೊಪ್ಪು ಹಾಕ್ತಾರೆ, ಅದು ಸಬ್ಬಸ್ಗೆ ಫ್ಲೇವರ ಜಾಸ್ತಿ ಕೊಡ್ತೈತಿ. ನಾ ಮಾಡೋದು ಹೆಚ್ಚಾಗಿ ಹಿಂಗೆ ರೀ. ನೋಡಿರಿ, ಈಗ ನಮ್ಮ Talipattu ರೆಡಿ ಆದವು. ನಾ ಇದನ್ನ ಕೊಬ್ಬರಿ ಚಟ್ನಿ ಜೊತೆ ಸರ್ವ್ ಮಾಡತ್ತೀನಿ. ಇಲ್ಲಪ್ಪ ನಮಗೆ ಕೊಬ್ಬರಿ ಚಟ್ನಿ ಬೇಡ ಅಂದ್ರೆ ಶೇಂಗಾ ಚಟ್ನಿ ಮೊಸರು ಜೋಡಿನೂ ತಿನ್ಬೋದು ರೀ, ಅದು ಭಾಳ ರುಚಿ ಇರ್ತೈತಿ. ಹೆಂಗಿತ್ತಂತ ತಿಳಿಸ್ರಿ. Thank you.